ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಬುಧವಾರ ಹದಿನೇಳನೇ ತಾರೀಕು ಏಕಾದಶಿ ಬರ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ, ಹಾಗೆ ನನಗೊಬ್ರು ಕೇಳಿದರು ನೀವು ಯಾವ ರೀತಿ ಏಕಾದಶಿ ಆಚರಣೆನ ಮಾಡ್ತೀರಾ ತಿಳಿಸ್ಕೊಡಿ ಅಂತ, ಅದನ್ನು ಕೂಡ ತಿಳಿಸ್ತಾ ಇದ್ದೀನಿ. ಹದಿನೇಳನೇ ತಾರೀಕು ಬುಧವಾರ ಇಂದಿರಾ ಏಕಾದಶಿ ಬರ್ತಿದೆ. ಪ್ರತಿಯೊಂದು ಏಕಾದಶಿಗೂ ಅದರದೇ ಆದ ಮಹತ್ವ ಇದೆ. ಪ್ರತಿಯೊಂದು ಏಕಾದಶಿನೂ ಶ್ರದ್ಧಾ ಭಕ್ತಿಯಿಂದ ಯಾರಿಗೆಲ್ಲ ಉಪವಾಸದಲ್ಲಿದ್ದು ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಂಥವರು ತಪ್ಪದೆ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ. ಇದರಿಂದ ತುಂಬ ಬಾರಿ ಹೇಳಿದ್ದೀನಿ, ನಾವು ಮಾಡಿರುವಂತಹ ತಿಳಿದು ತಿಳಿದೆ ಪಾಪಕರ್ಮಗಳು ಕಳೆದು ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡೋದಕ್ಕೆ ಭಗವಂತನೇ ಸೃಷ್ಟಿ ಮಾಡಿರೋ ಒಂದು ದಾರಿ ಅಂದರೆ ಅದು ಏಕಾದಶಿ ವ್ರತಾಚರಣೆ. ಎಲ್ಲರಿಂದನೂ ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿ ಇತ್ಕೊಂಡು ಆಚರಣೆ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ಕೆಲವ್ರ ಮನೇಲಿ ತುಂಬ ವಯಸ್ಸಾಗಿರೋರು ಇರ್ತಾರೆ, ಮತ್ತು ಚಿಕ್ಕ ಮಕ್ಳುಗಳು ಕೂಡ ಇರ್ತಾರೆ, ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಕೂಡ ಇರ್ತಾರೆ. ಅಂಥವರು ಕೂಡ ವ್ರತಾಚರಣೆನ ಮಾಡ್ಬೋದು. ಹೇಗಂದರೆ ಫಲಾಹಾರನ ಸೇವನೆ ಮಾಡ್ಬೋದು ನೀವು ಆ ದಿನ. ಅನ್ನದಿಂದ ಮಾಡಿರೋಂಥದ್ದನ್ನು ಯಾವುದನ್ನೂ ಕೂಡ ಸೇವನೆ ಮಾಡದೆ ಹಾಲು, ಹಣ್ಣು, ಎಳ್ನೀರು, ಉಪ್ಪಿಟ್ಟು, ಅವಲಕ್ಕಿ, ಸಿಹಿ ಅವಲಕ್ಕಿ, ಸಜ್ಜಿಗೆ, ರವೆ ಇಡ್ಲಿ ಈ ರೀತಿ ನೀವು ಸೇವನೆ ಮಾಡಿಕೊಂಡು ರಾಯರ ನಾಮಸ್ಮರಣೆನ ಮಾಡ್ತಾ ವ್ರತಾಚರಣೆನ ಮಾಡ್ಬೋದು. ಅದರಿಂದನೂ ಕೂಡ ನಿಮಗೆ ರಾಯರ ಅನುಗ್ರಹ ಹಾಗೆ ಮಹಾವಿಷ್ಣುವಿನ ಅನುಗ್ರಹ ಕೂಡ ಪಡ್ಕೋಬೋದು. ಮತ್ತು ನಾನು ಯಾವ ರೀತಿ ಆಚರಣೆ ಮಾಡ್ತೀನಿ ಅಂತ ಹೇಳೋದಕ್ಕೂ ಮುಂಚೆ ಒಂದು ಇನ್ಸಿಡೆಂಟ್ ಆಯಿತು, ಇವಾಗ ಅದನ್ನು ಹೇಳ್ತೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಇಮ್ಯಾಜಿನೇಷನ್ ಕೂಡ ಮಾಡ್ಕೊಂಡಿರಲಿಲ್ಲ. ನಾನು ಆಚೆ ಹೋದಾಗ ಯಾರಾದರೂ ನನ್ನನ್ನು ಗುರ್ತಿಸ್ತಾರೆ, ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತೀರಾ ಅಲ್ವಾ ನೀವು ಅಂತ ಕೇಳ್ತಾರೆ ಅಂತ ಅಂದ್ಕೊಂಡವಳೇ ಅಲ್ಲ. ತುಂಬ ಜನ ಹೇಳ್ತಾರೆ ನಿಮಗೆ ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ ಆಗಲ್ಲ ಅಂತ. ಇವತ್ತಿಗೂ ಈ ಕ್ಷಣಕ್ಕೂ ಹೇಳ್ತೀನಿ, ಯಾವುದೇ ಒಂದು ವಿಡಿಯೋನು ನಾನು ವ್ಯೂಸ್ಗೆ ಮತ್ತು ಸಬ್ಸ್ಕ್ರೈಬರ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡ್ತಿಲ್ಲ. ಮನೇಲಿ ಹೇಗೆ ರಾಯರ ಸೇವೆ ಮಾಡ್ತಿದ್ದೀನೋ ಅದೇ ರೀತಿ ನನ್ನ ಅನುಭವನ ಯೂಟ್ಯೂಬಲ್ಲಿ ಶೇರ್ ಮಾಡೋದು ಕೂಡ ನನಗೆ ರಾಯರು ಕೊಟ್ಟಿರೋ ಒಂದು ಸೇವೆ ಅಂತ ತಿಳಿದು ಮಾಡ್ತಾ ಇದ್ದೀನಿ. ನಮಗೆ ಏನು ಕೊಡಬೇಕು ಕೊಡಬಾರ್ದು ಅನ್ನೋ ನಿರ್ಧಾರನ ರಾಯರು ಮಾಡ್ತಾರೆ. ಅವರಿರುವಾಗ ಈ ವ್ಯೂಸು, ಸಬ್ಸ್ಕ್ರೈಬರ್ಸು ಇದು ಯಾವುದಕ್ಕೂ ಕೂಡ ನಾನು ಆಸೆ ಪಡೋಳಲ್ಲ. ರಾಯರಿಗೆ ಗೊತ್ತು ನನಗೇನು ಕೊಡಬೇಕು ಏನು ಕೊಡಬಾರ್ದು ಅಂತ. ಅವ್ರ ಸೇವೆನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನನ್ನ ಮಗಳು ಬರ್ಡೇ ಇತ್ತು ಸಂಡೇ, ಅವಳಿಗೆ ಡ್ರೆಸ್ ಕೊಡ್ಸೋಣ ಅಂತ ಒಂದು ಬಟ್ಟೆ ಶಾಪ್ಗೆ ಹೋಗಿದ್ದು. ನಾನು ಹೋಗಿ ಬಟ್ಟೆ ಎಲ್ಲ ತೊಗೊಂಡು ಹೊರಗಡೆ ಬರುವಾಗ ನಮ್ಮ ಜೊತೆನೇ ಬಿಲ್ ಹಾಕ್ಸೋದಕ್ಕೆ ಅಂತ ಒಬ್ಬರು ಲೇಡಿ ನಿಂತಿದ್ರು. ಅವರು ನನ್ನನ್ನು ನೋಡಿದ್ರು, ನಾನು ಕೂಡ ಅವ್ರನ್ನ ನೋಡಿದೆ. ಅವ್ರ ಪರಿಚಯ ನನಗಿಲ್ಲ. ಸರಿ, ಬಿಲ್ ಹಾಕಿಸ್ಕೊಂಡು ನಾನು ಹೊರಗಡೆ ಬರ್ತಿರೋದಕ್ಕೂ ಮುಂಚೆ ನಾನೇನು ಬಿಲ್ ಕೌಂಟ್ರಲ್ಲಿ ನೋಡಿದೆ, ಅವ್ರು ಆಚೆ ನಿಂತಿದ್ರು. ಸರಿ, ನಮ್ಮ ಪಾಡು ನಾವು ಪಾಸ್ ಆಗ್ತಿದ್ದೋ. ಆವಾಗ ಅವರು ಕರೆದ್ರು, ನೀವು ವಿಡಿಯೋ ಮಾಡ್ತೀರಾ ಅಲ್ವಾ ಯೂಟ್ಯೂಬಲ್ಲಿ ಅಂತ ಹೇಳಿದ್ರು. ನನಗೊಂದು ಕ್ಷಣ ಶಾಕ್ ಆಯಿತು.
ನನ್ನನ್ನು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತೀರಾ ಅಂತ ಕೇಳ್ತಿದ್ದಾರಲ್ಲ, ಇವ್ರು ಯಾರು ಅಂತ ಅಂದ್ಬಿಟ್ಟು ನಾನು ಕೇಳಿದೆ. ಹೌದು, ನೀವು ನನ್ನ ವಿಡಿಯೋ ನೋಡ್ತೀರಾ ಅಂತ ಕೇಳಿದೆ. ಹೌದು, ನೋಡ್ತೀನಿ ಎಲ್ಲ ವಿಡಿಯೋಗಳನ್ನು ಅಂತ ಅಂದರು. ಸರಿ, ನಿಮ್ಮ ಊರು ಯಾವುದು ಅಂತ ಕೇಳಿದೆ ಅವ್ರನ್ನ. ಅದಕ್ಕೆ ಅವ್ರು ಹೇಳಿದ್ರು, ನಮ್ಮ ಕೊಳ್ಳೇಗಾಲ ಇದೆಯಲ್ಲ, ಈಗ ನಾನೇನು ಇದ್ದೀನಿ ಈ ಊರು ಅಕ್ಕಪಕ್ಕ ತುಂಬ ಹಳ್ಳಿಗಳಿದೆ, ನನಗೆ ಯಾವ ಹಳ್ಳಿಗಳು ಅಂದರೆ ಊರುಗಳ ಪರಿಚಯ ಯಾವುದೂ ಇಲ್ಲ, ಒಂದು ಮುಳ್ಳೂರು ಅಂತ ಇದೆ, ಆ ಊರಿನವರು ನಾವು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ನನ್ನ ವಿಡಿಯೋ ನಮ್ಮ ಸಂಬಂಧಿಕರಿಗೂ ಕೂಡ ನಾನು ಯಾರಿಗೂ ನೋಡಿ, ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ನಾನು ವಿಡಿಯೋ ಮಾಡ್ತಿದ್ದೀನಿ ನೋಡಿ ಅಂತ ಹೇಳೋಳಲ್ಲ. ಇದು ರಾಯರ ಸೇವೆ ಅಂತ ತಿಳಿದು ಮಾಡ್ಕೊಂಡು ಹೋಗ್ತಿದ್ದೀನಿ. ಯಾರನ್ನೂ ಕೂಡ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ ಅಂತ ಕೂಡ ನಾನು ಇದುವರೆಗೂ ಕೇಳಿಲ್ಲ. ಯಾಕಂದರೆ ರಾಯರೇ ನನ್ನ ಜೊತೆ ಇರುವಾಗ ಬೇರೆ ಏನೂ ಕೂಡ ನನಗೆ ಬೇಡ, ನಿಮ್ಮ ಸೇವೆ ಒಂದೇ ನನಗೆ ಬೇಕಾಗಿರೋದು ಅಂತ ತಿಳಿದು ಅವ್ರ ಸೇವೆನ ಮಾಡ್ತಾಯಿದ್ದೀನಿ. ಅವ್ರು ಹೇಳಿದಾಗ ತುಂಬ ಸಂತೋಷ ಆಯಿತು. ಕೇಳಿದೆ ವಿಡಿಯೋ ಎಲ್ಲ ಚೆನ್ನಾಗಿದೆಯಾ ಅಂತ. ಹ್ಞೂ, ತುಂಬ ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ರು. ನಿಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದೇ ಖುಷೀಲಿ ಈ ವಿಚಾರನ ಇಲ್ಲಿ ಶೇರ್ ಮಾಡಿಕೊಂಡೆ. ನನ್ನ ಸಂಬಂಧಿಕರಾಗಲಿ, ನನ್ನ ಫ್ರೆಂಡ್ ಸರ್ಕಲ್ಗಾಗಲಿ ನಾನು ವಿಡಿಯೋ ಮಾಡ್ತಿರೋದನ್ನೇ ಹೇಳ್ಕೊಳ್ಳೋದಕ್ಕೂ ನಾನು ಒಂಥರ ಹಿಂಜರಿತೀನಿ, ಏನಕ್ಕೆ ಹೇಳ್ಕೊಳ್ಳೋದು, ಗೊತ್ತಾದಾಗ ಗೊತ್ತಾಗಲಿ ಬಿಡು ಅಂತ ಹೇಳಿಬಿಟ್ಟು. ಅಂಥದ್ರಲ್ಲಿ ನಮ್ಮೂರು ಅಕ್ಕಪಕ್ಕ ಊರುಗಳಲ್ಲಿ ಇರೋರಿಗೂ ಕೂಡ ನನ್ನ ವಿಡಿಯೋಗಳು ಹೋಗ್ತಿದೆ ಅನ್ನೋದೇ ಬಹಳ ಸಂತೋಷವಾದ ವಿಚಾರ. ಏನೇ ಆದ್ರೂ ಅದನ್ನು ನಾನು ರಾಯರ ಪಾದಕ್ಕೆ ಹಾಕ್ತೀನಿ. ಒಳ್ಳೇದಾಗಲಿ ಕೆಟ್ಟದಾಗಲಿ ಏನೇ ಆಗಲಿ ಅದು ರಾಯರ ಪಾದಕ್ಕೆ ಸೇರುವಂಥದ್ದು, ಅವ್ರಿಗೆ ಅದನ್ನು ಸಲ್ಲಿಸ್ತೀನಿ. ಮತ್ತು ನನ್ನನ್ನು ಕೇಳಿದರು ಏಕಾದಶಿ ಆಚರಣೆ ಹೇಗೆ ಮಾಡ್ತೀರಾ ಅಂತ. ಇವಾಗ ಏಕಾದಶಿ ಹಿಂದಿನ ದಿನ ಅಂದರೆ ದಶಮಿ ದಿನ ರಾತ್ರಿ ನಾನು ರಾಯರ ಹತ್ರ ಕೇಳ್ಕೊಳ್ತೀನಿ, ನಾಳೆ ನಾನು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಬೇಕು, ಶಕ್ತಿ ಕೊಡಿ ಅಂತ. ಆ್ಯಕ್ಚುಲಿ ಈ ಏಕಾದಶಿ ವ್ರತಾಚರಣೆನ ಮಾಡಬೇಕು ಅಂದರೆ ನಾವು ಮಾನಸಿಕವಾಗಿ ಸಿದ್ಧರಾಗಿರಬೇಕು. ಎಷ್ಟೋ ಬಾರಿ ನಾವು ಮಾಡ್ತೀವಿ ಅಂತ ಅಂದ್ಕೊಳ್ತೀವಿ, ಬಟ್ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ಏ ಮುಂದಿನ ಸಲ ಏಕಾದಶಿಗೆ ನಾನು ಉಪವಾಸದಲ್ಲಿದ್ದರೆ ಆಯಿತು ಬಿಡು ಅಂತ ಅಂದ್ಕೊಂಡು ನಮಗೆ ನಾವೇ ಸುಮ್ಮನಾಗ್ಬಿಡ್ತೀವಿ. ಹಾಗಾಗಬಾರ್ದು, ನಮ್ಗೆ ಆ ಶಕ್ತಿನ ಕೊಡಿ. ಹಾಗೆ ನಾವು ಮೆಂಟಲಿ ಸ್ಟ್ರಾಂಗ್ ಆಗಿ ನಾಳೆ ಏಕಾದಶಿ ನಾನು ಉಪವಾಸದಲ್ಲಿದ್ದು ಆಚರಣೆ ಮಾಡೇ ಮಾಡ್ತೀನಿ ಅಂತ ಪ್ರಿಪೇರ್ ಆಗಬೇಕು. ಆ ರೀತಿ ಹಿಂದಿನ ದಿನನೇ ನಾನು ರಾಯರ ಹತ್ರ ಕೇಳ್ಕೊಳ್ತೀನಿ. ಇನ್ನು ನೆಕ್ಸ್ಟು ಏಕಾದಶಿ ದಿನ ಬೆಳಗ್ಗೆ ತುಂಬ ಬೇಗ ಎದ್ದು ತಣ್ಣೀರು ಸ್ನಾನ ಮಾಡಿ ರಾಯರಿಗೆ ತುಪ್ಪದಿಂದ ದೀಪನ ಹಚ್ಚಿ ತುಳಸಿನ ಮುಡಿಸ್ತೀನಿ. ಅವತ್ತೊಂದು ದಿನ ಹೂ ಬಳಸಬಾರ್ದು. ಮತ್ತು ಆ ಕ್ಷಣದಿಂದ ನನಗೆ ಶುರುವಾಗಿರುತ್ತೆ ಉಪವಾಸದಲ್ಲಿರೋದು. ಹೋಲ್ ಡೇ ಎಲ್ಲೂ ಕೂಡ ಎಲ್ಲೋ ಒಂದೊಂದು ಏಕಾದಶಿಲಿ ಅಷ್ಟೇ ನಾನು ನೀರು ಕುಡಿಯೋದು, ನೀರನ್ನೂ ಸಹ ಕುಡಿಯಲ್ಲ. ಈವ್ನಿಂಗ್ವರೆಗೂ ರಾಯರ ನಾಮಸ್ಮರಣೆ ಮತ್ತು ಎಂದಿನಂತೆ ಅವ್ರ ಸೇವೆಗಳನ್ನ ಮಾಡ್ತಾ ಜೊತೆಗೆ ಮನೆ ಕೆಲಸಗಳನ್ನೂ ಕೂಡ ನಾನು ಮಾಡ್ಕೊಳ್ತೀನಿ. ಸಂಜೆ ಆದಮೇಲೆ ತುಂಬ ಸುಸ್ತಾಗ್ತಿದೆ ಅನಿಸಿದ್ರೆ ಮಾತ್ರ ಸ್ವಲ್ಪ ನೀರು ಕುಡಿದು ಎರಡು ಬಾಳೆಹಣ್ಣು ಇಲ್ಲಾಂದರೆ ಒಂದು ಬಾಳೆಹಣ್ಣು ಇಲ್ಲ ಯಾವುದಾದ್ರೂ ಒಂದು ಹಣ್ಣು ತಿಂತೀನಿ. ಅದೇ ತುಂಬ ಸುಸ್ತಾಗ್ತಿದೆ ಅಂದರೆ ಮಾತ್ರ, ಇಲ್ಲ ಅಂದರೆ ನೀರು ಕುಡಿದು ಇಲ್ಲ ಒಂದೊಂದು ಸಲ ಅದನ್ನೂ ಕೂಡ ಕುಡಿದೆ ಹಾಗೆ ಮಲ್ಕೊಳ್ತೀನಿ. ಬೆಳಿಗ್ಗೆ ಅಂದರೆ ದ್ವಾದಶಿ ದಿನ ತುಂಬ ಬೇಗ ಎದ್ದು ರಾಯರಿಗೆ ಅಂತ ಹೇಳಿ ಮೊದಲು ಸಿಹಿ ಪೊಂಗಲ್ನ ಮಾಡಿ ಸೇವೆನ ಸಲ್ಲಿಸಿ ಅವ್ರಿಗೆ ನೈವೇದ್ಯ ಮಾಡಿ, ಆಮೇಲೆ ನಾನು ಕೂಡ ಸ್ವಲ್ಪ ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಟ್ಟು ನಂತರ ನಾನು ಕೂಡ ಸೇವನೆ ಮಾಡಿ ಅಲ್ಲಿಗೆ ನಾನು ಉಪವಾಸ ವ್ರತಾಚರಣೆನ ಮುಗಿಸ್ತೀನಿ. ಅಲ್ಲಿ ತನಕ ಯಾರ ಮೇಲೂ ಕೂಡ ನಾನು ಕೋಪ ಮಾಡ್ಕೊಳ್ಳಲ್ಲ. ಒಂದೊಂದು ಸಲ ನಮ್ಮ ಮನೆಯವರು.
ಕೋಪ ಬರೋ ರೀತಿ ನಡ್ಕೊಂಡಾಗ ಮಾತ್ರ ನಾನು ಕೋಪ ಮಾಡ್ಕೊಳ್ತೀನಿ ಹೊರತು ನಾನು ರಾಯರಿಗೆ ಭಕ್ತೆ ಆದಮೇಲಿಂದ ಯಾರ ಮೇಲೂ ಕೂಡ ಕೋಪ ಮಾಡ್ಕೊಳ್ಳಲ್ಲ. ಮತ್ತು ಯಾವ ವಿಚಾರಕ್ಕೂ ಕೂಡ ನಾನು ಬೇಜಾರಾಗಲ್ಲ. ಎಲ್ಲದಕ್ಕೂ ರಾಯರಿದ್ದಾರೆ, ಅವ್ರು ನೋಡ್ಕೊಳ್ತಾರೆ. ಯಾರಾದರೂ ನಮ್ಮನ್ನ ನೋಯಿಸ್ತಿದ್ದಾರಾ, ಸರಿ ರಾಯರಿದ್ದಾರೆ ನೋಡ್ಕೊಳ್ತಾರೆ. ಈಗ ರಾಯರ ಮುಂದೆ ನಾವು ಕೈ ಜೋಡಿಸಿ ಕೂತಿದ್ದೀವಿ, ನಮಸ್ಕಾರ ಮಾಡ್ತಾ ಅವ್ರ ಸೇವೆ ಮಾಡ್ತಿದ್ದೀವಿ ಅಂದರೆ ಅವ್ರಿಗೆ ಎಲ್ಲವೂ ಕೂಡ ತಿಳಿದಿರುತ್ತೆ, ಹಿಂದೆ ಮುಂದೆ, ಮತ್ತು ನಮ್ಗೆ ಯಾರು ಶತ್ರು, ಯಾರು ಮಿತ್ರರು, ಯಾರು ನಮ್ಗೆ ನೋವು ಕೊಡ್ತಾರೆ, ಪ್ರತಿಯೊಂದು ಕೂಡ ಅವ್ರಿಗೆ ಅರ್ಥ ಆಗಿರುತ್ತೆ. ನಾವೇನು ಹೇಳೋದು, ಎಲ್ಲ ಗೊತ್ತಿರೋರ ಹತ್ರ ಹೋಗ್ಬಿಟ್ಟು. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ನನಗೆ ಏನೇ ಆದ್ರೂ ನೋವುಗಳು ಏನೂ ಮಾತಾಡಲ್ಲ, ಮೌನವಾಗಿ ಆದಷ್ಟು ಇರ್ತೀನಿ. ಒಂದೊಂದು ಸಲ ನಮ್ಮ ಮನೆಯವರು ನನಗೆ ಹರ್ಟ್ ಮಾಡಿದಾಗ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತೀನಿ, ವಿಪರೀತವಾಗಿ ಹೇಳೋಕೆ ಅಸಾಧ್ಯ ಅಂತ ಕೋಪ ಬರುತ್ತೆ. ಆ ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತೀನಿ. ಅದನ್ನು ಬಿಟ್ಟು ನಾನು ಯಾರ ಮೇಲೂ ಕೂಡ ಕೋಪ ಮಾಡ್ಕೊಳ್ಳೋಳಲ್ಲ, ಮತ್ತು ಬೇಜಾರು ಕೂಡ ಮಾಡ್ಕೊಳ್ಳಲ್ಲ. ಏನೇ ಆಗಲಿ ರಾಯರಿದ್ದಾರೆ ಅಂದ್ಕೊಳ್ತೀನಿ. ಸುಳ್ಳಂತೂ ಹೇಳೋದೇ ಇಲ್ಲ. ನಾನು ರಾಯರಿಗೆ ಭಕ್ತಿ ಆದಮೇಲಿಂದ ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಹೇಳ್ತಿದ್ದೆ. ತುಂಬ ನಾನು ರಾಯರಿಗೆ ಹತ್ತಿರ ಆಗ್ತಾ ಹತ್ತಿರ ಆಗ್ತಾ ನನಗೆ ಸುಳ್ಳು ಹೇಳೋರು ಕಂಡ್ರೂ ಇಷ್ಟ ಆಗಲ್ಲ. ನಾನು ಕೂಡ ಇದುವರೆಗೂ ಸುಳ್ಳಂತೂ ಹೇಳೇ ಇಲ್ಲ. ಆ ರೀತಿ ಇರಬೇಕು. ಮತ್ತು ಇನ್ನೊಬ್ಬರನ್ನ ನಿಂದನೆ ಮಾಡಬಾರ್ದು, ಮತ್ತು ಅವ್ರನ್ನ ನೋಡಿ ಅಸೂಯೆ ಕೂಡ ಪಟ್ಕೋಬಾರ್ದು. ಸುಮ್ಮನೆ ಸೈಲೆಂಟಾಗಿ ಇದ್ಬಿಡಬೇಕು. ಏಕಾದಶಿ ದಿನ ತುಂಬ ಒಳ್ಳೆಯದು ಏಕಾದಶಿ ವ್ರತಾಚರಣೆ. ಯಾಕಂದರೆ ಮನುಷ್ಯರಾಗಿ ನಾವು ಮಾತ್ರ ಮಾಡಲ್ಲ, ದೇವ ದೇವತೆಗಳು ಕೂಡ ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತಾರೆ ಅಂದರೆ ಅದ್ರ ಮಹತ್ವ ಎಷ್ಟಿರ್ಬೋದಲ್ವ. ಹಾಗಾಗಿ ಆದಷ್ಟು ನಾವು ಕೋಪ ಮಾಡ್ಕೊಳ್ದೆ, ಸುಳ್ಳು ಹೇಳ್ದೆ, ರಾಯರ ಮೆಚ್ಚುಗೆ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಅವ್ರ ಸೇವೆ ಅಂತ ತಿಳಿದು ಮಾಡ್ತಾ ಆಚರಣೆನ ಮಾಡ್ತೀನಿ. ಹಾಗೆ ರಾಯರು ಕೂಡ ನನಗೆ ಪ್ರತಿನಿತ್ಯ ಆಶೀರ್ವಾದ ಮಾಡ್ತಾ ಇವತ್ತು ಏನೆಲ್ಲ ನನ್ನ ಬದುಕಲ್ಲಿ ಚೇಂಜಸ್ ಆಗಿದೆ. ಈಗ ಪಾರಿವಾಳಗಳನ್ನ ಮನೆ ಹತ್ರ ಬರ್ತಿತ್ತ, ದಿನಾ ಬೆಳಗ್ಗೆ ಆಯಿತು ಅಂದರೆ ನಾನು ಹಾಕೋ ಕಾಳುಗಳನ್ನ ತಿಂದು ಹೋಗುತ್ತೆ. ಅಲ್ಲಿ ಅವೆಲ್ಲಿತ್ತು ಇಷ್ಟು ದಿನ, ಯಾಕೆ ಇಷ್ಟು ದಿನ ಬರ್ತಿರ್ಲಿಲ್ಲ, ಈಗ ಯಾಕೆ ಬರ್ತಿದೆ, ಮತ್ತು ಒಂದು ಪುಸಿಕ್ಯಾಟ್ ಬರುತ್ತೆ. ಇದು ಚಿಕ್ಕ ಚಿಕ್ಕದು ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ರಾಯರ ಇಚ್ಛೆ ಏನಾಗಿರುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಎಲ್ಲವೂ ಕೂಡ ಸಾಕಷ್ಟು ಬದಲಾವಣೆ ನನ್ನ ಬದುಕಲ್ಲಿ ಆಗ್ತಿದೆ. ಟೋಟಲ್ ಆಗಿ ಹೇಳಬೇಕಂದ್ರೆ ರಾಯರು ನನ್ನ ಬದುಕಿಗೆ ಬಂದ ಮೇಲೆ ಪುನರ್ಜನ್ಮ ಅನ್ನೋದನ್ನ ಪಡ್ಕೊಂಡೆ. ಸತ್ತೆ ಮತ್ತು ಹುಟ್ಟಬೇಕು ಅಂತ ಅಲ್ಲ, ಬದುಕಿದಾಗಲೂ ಕೂಡ ರಾಯರು ನಮಗೆ ಪುನರ್ಜನ್ಮ ಅನ್ನೋದನ್ನ ಕೊಡ್ತಾರೆ. ಆ ರೀತಿ ಟೋಟಲ್ ಆಗಿ ನನ್ನನ್ನು ಚೇಂಜಸ್ ಮಾಡಿದ್ರು. ಸಾಧ್ಯ ಆದರೆ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ಯಾರಿಗೆಲ್ಲ ದೇಹ ಗಟ್ಟುಮುಟ್ಟಾಗಿದ್ದು ನಾವು ಮಾಡ್ತೀವಿ ಏಕಾದಶಿ ವ್ರತಾಚರಣೆನ ಅಂತ ಅನಿಸುತ್ತೋ ಅಂಥವ್ರೆಲ್ಲರೂ ಕೂಡ ತಪ್ಪದೇ ಮಾಡಿ ರಾಯರ ಅನುಗ್ರಹನ ಪಡ್ಕೊಳ್ಳಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.